Hi friends, good morning. MANASUGAL MADURA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ನಾವು ನಿನ್ನೆ ಮಕ್ಕರ ಊರಿಗೆ ಬಂದ್ವಿ. ಕಾರ್ತಿಕ್ ಐತಲ್ರಿ, ಹಂಗಾಗಿ ಊರಿಗೆ ಬಂದ್ವಿ. ಆಮೇಲೆ ನಮ್ಮ ಸಾನ್ವಿದೊಂದು ಇನ್ಕಮ್ ಮಾಡಿಸ್ಬೇಕು, ಸಾಲ್ಯಾಗ ಸ್ಕಾಲರ್ಶಿಪ್ ಕೊಡ್ತಾರಂತೆ, ಹಂಗಾಗಿ ಆಕಿದ್ದು ಇನ್ಕಮ್ ಮಾಡಿಸಿದ್ದಿಲ್ಲ. ಇನ್ಕಮ್ ಒಂದು ಮಾಡಿಸ್ಕೊಂಬಂದ್ರೆ ಆಯ್ತು ಅಂತಂದು ಕಾರ್ತಿಕ್ ಆಯಿತು. ಆಮೇಲೆ ನಮ್ಮ ಊರಾಗ ನಮ್ಮ ತವ್ರ ಮನ್ಯಾಗ ನಾಳೆ ಕಾರ್ತಿಕ್ ಉತ್ಸವ, ಲಕ್ಷ ದೀಪೋತ್ಸವ ಐತಿ, ಹಂಗಾಗಿ ಅದು ಆಯಿತು. ನಮ್ಮ ಸಾನ್ವಿದು ಸಾಲಿದು ಮುಗೀತು, ಎಲ್ಲ ಮುಗೀತು ಅಂತಂದು ಊರಿಗೆ ಬಂದ್ವಿ. ಇವಾಗ ತಾನೇ ಜಳಕ ಮಾಡಿ ಹಣಿಗೇನು ಹೆಚ್ಚಿಲ್ಲ. ಇಲ್ಲಿ ಒಂದು ಸೈಡು ಅವಲಕ್ಕಿ ರೆಡಿ ಆಗ್ಯಾವ, ಒಂದು ಸೈಡು ಹೋಳ್ಗೆ ಮಾಡೋಕೆ ಬಾಳೆ ಕುದ್ಸಾಕತ್ವಿ. ನಾಷ್ಟ ಮಾಡಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇವತ್ತು ನಮ್ಮ ನಮ್ಮನೆ ದೇವರು ಕನಕರಾಯಿಗೆ ಹೋಗ್ಬೇಕು ಅನ್ಕೊಂಡ್ವಿ. ಹಂಗಾಗಿ ಜಲ್ದಿ ಜಲ್ದಿ ರೆಡಿ ಆಗಬೇಕು. ನಮ್ಮ ರೇಣವ ಹೊಲಕ್ಕೆ ಹೋಗಿದ್ರಿ ಕೆಲ್ಸಕ್ಕೆ, ಹಂಗಾಗಿ ಆಕೆ ಬರತನ ವೇಟ್ ಮಾಡಾಕತ್ತಿದ್ವಿ. ಆಕಿ ಲೇಟಾಗಿ ಬರ್ತಾಳೆ ಅಂತಂದು ಬೇಳೆ ಕುದಿಯಕ್ಕೆ ಹಾಕಿದ್ವಿ. ಬಟ್ಟು ಅಕ್ಕಿ ಜಲ್ದಿ ಬಂದು ಜಳಕಕ್ಕೆ ಹೋದ್ಲ ಆಲ್ರೆಡಿ. ನಮ್ಮ ಬಾಳೆ ಯಾವಾಗ ಕೂತೇವೋ ನಾವು ಯಾವಾಗ ದೇವ್ರಿಗೆ ಹೋಗ್ತೀವಿ. ಅದ್ರಾಗ ನಮ್ಮ ಮಾಮಾರು ಒಂದಿಲ್ಲ, ನಮ್ಮ ಮಾಮಾರು ಕೆಲ್ಸಕ್ಕೆ ಹೋಗ್ಯಾರ. ಇಲ್ಲಾಂದ್ರೆ ಇಲ್ಲಿಂದ ಈ ನಮ್ಮ ಅಕ್ಕಾರ ಊರ್ಲಿದ್ದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಾವು ರೇಣವ ದೊಡ್ಡಾಳ? ಹಾಂ ರೇಣ, ದೊಡ್ಡಾಳ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ನಿಮ್ಮ ಊರ್ಲಿದ್ದ? ಹಾಂ,
ಒಂದು ಅರ್ಧ ಆಗ್ಬೋದು.
ಎರಡು ಮೂರು ಎರಡು ಮೂರು ಕಿಲೋಮೀಟ್ರ್ ಐತಲ್ಲ.
ಎರಡು ಏನಾಗಲ್ಲ, ಒಂದು ಆಗುತ್ತೆ.
ಹಾಗೆ ಹೊಲನ ಐತಿ ಒಂದೂವರೆ ಕಿಲೋಮೀಟ್ರ್,
ದೀಡ್ ಆಗ್ಬೋದು. ಎರಡು ಆಗ್ಬೋದು.
ಎರಡು ಕಿಲೋಮೀಟ್ರ್ ಎರಡೂವರೆ ಕಿಲೋಮೀಟ್ರ್ ಮೇಲೆ ಐತ್ರಿ. ಅಲ್ಲಿ ಈ ಊರ್ಲಿದ್ದ ದೊಡ್ಡ ತನ ನಡ್ಕೊಂತ ಹೋಗ್ಬೇಕು. ಗಾಡಿ ಇಲ್ರಿ, ಒಂದು ಗಾಡಿ ಇಲ್ಲ, ಬರೇ ಬೈಕು, ಆಟೋ ಏನೂ ಇಲ್ಲ. ಇವರು ಊರಾಗ ಎಲ್ಲರೂ ನಡ್ಕೊಂತ ಅಡ್ಡಾಡ್ತಾರೆ ರೀ. ಸಂತಿಗೆ ಹೋಗ್ಬೇಕಾದ್ರೂ ನಡ್ಕೊಂತ ಬರ್ತಾರೆ, ನಡ್ಕೊಂತ ಹೋಗ್ತಾರ. ನಮ್ಮದು ಈ ಪರಿಸ್ಥಿತಿ. ನಮ್ಮ ಮಾಮಾರು ಬಲ್ ಜಲ್ದಿನ ಕೆಲ್ಸಕ್ಕೆ, ಯಾಕಂದ್ರೆ ಅವರು ಅಲ್ಲಿ ನನ್ನ ತವ್ರ ಮನೆ ಐತಲ್ಲ, ಆ ಕಡ್ಲಿದ್ದ ಅವರು ನಮ್ಮ ಮಾಮ ಅವ್ರ ಅವ್ರ ಕಡೆನೇ ಕೆಲ್ಸಕ್ಕೆ ಹೋಗ್ತಾರ. ಹಂಗಾಗಿ ಅವರು ನಾಳೆ ಜಾತ್ರೆ ಐತಲ್ಲ, ಇವತ್ತು ಊರಾಗೆಲ್ಲ ಆರ್ಕೆಸ್ಟ್ರು ಅವರೆಲ್ಲರೂ ಬರ್ತಾರಂತೆ. ಹಂಗಾಗಿ ಅವರು ಆರ್ಕ ಕೆಲಸ ಮಾಡಿ ಎರಡು ಗಂಟೆ ಕೆಲಸ ಬಿಟ್ಟು ಆರ್ಕೆಸ್ಟ್ರು ಡ್ಯಾನ್ಸು ಅದೆಲ್ಲ ನೋಡೋಕೆ ಹೋಗೋರು, ಜಲ್ದಿ ಹೋಗ್ಯಾರ. ಹಂಗಾಗಿ ನಾವು ಇವಾಗ ಲೇಟಾಗಿ ಎದ್ದು ಜಳಕ ಮಾಡೀವಿ. ಇವಾಗ ನಾವು ಹೋಗ್ಬೇಕು. ನಮ್ಮ ಟೈಮ್ ಬಂದು ಎಂಟೂವರೆ ಆಗೈತ್ರಿ. ಎಂಟೂವರೆ ಹತ್ತು ನೋಡಿ ಟೈಮ್ ಎಂಟೂವರೆ ಆಗೈತಿ. ನಾವು ರೆಡಿ ಆಗ್ಬೇಕಾದ್ರೆ ರೆಡಿಯಾಗಿ ನಮ್ಮ ಬ್ಯಾಳೆ ಎಲ್ಲ ಕುದ್ದು ಹೋಗತ್ಲೆ ಎಲ್ಲ ಹತ್ತು ಗಂಟೆ ಆಗುತ್ತೇನೋ. ದೇವ್ರ ದರ್ಶನ ಹಾಕಿವೇ ಇಲ್ಲ. ಅದ್ರಾಗ ಇವತ್ತು ಕನಕರಾಯನ ಗುಡಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗದ್ಲಿತ್ತ. ಅದ್ರಾಗ ಲಕ್ಷ ಲಕ್ಷ ದೀಪೋತ್ಸವ ಅಲ್ಲ, ಹಂಗಾಗಿ ಇನ್ನೂ ಗದ್ದಲ ಜಾಸ್ತಿ ಇರುತ್ತೆ ರೀ. ನೋಡೋಣ, ಹೊರಗೆ ನಿಂತ್ಕೊಂಡಾದ್ರೂ ದರ್ಶನ ಮಾಡಿ ಬಂದ್ರೆ ಆಯಿತು. ಯಾಕಂದ್ರೆ ಅಮಾಸಿ ಬಂದ್ವಿ, ಹೋದ್ರಾಯ್ತು ಅಂತಂದು ಅಲ್ಲಿಂದ ಬರೋಕ್ಕಾಗಲ್ಲ. ಬಂದಾಗಾದರೂ ಕನಕರಾಯಿಗೆ ಹೋಗಿ ಬಂದ್ರೆ ಆಯ್ತು ಅಂತಂದು ಕನಕರಾಯಿಗೆ ಹೋಗಕತ್ತಿ. ಅಷ್ಟೇ ಮಾಡ್ತೀರಾ? ಅವಲಕ್ಕಿ ಅವಲಕ್ಕಿ
ಮೂವರು.
ನಮ್ಮ ಚಿಟ್ಟಿ ಮಿಟ್ಟಿ ತೋರಿಸ್ತೀನಿ ಬರ್ರಿ ಇಲ್ಲಿ. ಬಾ ಬಜ್ಜಿ. ಹಾಯ್ ಹಾಯ್ ಮಾಡು. ಹಾಯ್ ಹಾಯ್ ಅಲ್ಲ ಕ್ಯೂ ನಂಬರ್ ಏನು?
ಅವಲಕ್ಕಿ ಉಣ್ಣಂಬರ್ರಿ.
ಸಾಲಿಗೆ ಹೋಗಲ್ಲ ಅಂತ್ರಿ ಇವತ್ತು ಸಾಲಿಗೆ. ನಿನ್ನೆ ನಿನ್ನೆ ನಾವು ಬಂದೀವಿ, ನಿನ್ನಿನೂ ಸಾಲಿಗೆ ಬರ್ಲ. ನಿನ್ನಿನೂ ನಾವು ಬಂದೀವಿ, ಸಾಲಿಗೆ ಹೋಗಲ್ಲ ಅಂತಂದ್ರೆ ಇವತ್ತೂ ಸಾಲಿಗೆ ಕುಂತೀರಾ? ಅಲ್ಲೇ ಕುಂತೀರಾ?
ಅನ್ನೋ ಕಾಣೋದಿಲ್ಲ. ಬಾ ಬಾ.
ನೋಡ್ಕಣ ಬನ್ನಿ ಫ್ರೆಂಡ್ಸ್, ನಡ್ಕೊಂತ ಹೊಂಟಿವಿ. ಒಂದು ಗಾಡಿ ಇರಲ್ರಿ ಊರಾಗ. ಟೈಮ್ ಒಂದು ಹತ್ತು ಗಂಟೆ ಆಗೈತಿ. ಬ್ಯಾಳೆ ಎಲ್ಲ ಕುದಿಸಿ ಹುಣ್ಣ ರುಬ್ಬಿಟ್ಟು ಹೊಂಟಿವಿ. ನಮ್ಮ ಅಕ್ಕವ್ರು ಹೊಲಕ್ಕೆ ಹೋಗಿದ್ರು, ಹಂಗಾಗಿ ಅವ್ರು ಬರತ್ಲೆ ಬ್ಯಾಳೆ ಇದಾಗುತ್ತಂತಂದು ಬ್ಯಾಳಿನ ಹುಣ್ಣ ರುಬ್ಬಿಟ್ಟು ಬಂದ್ವಿ. ಇವಾಗ ನಡ್ಕೊಂತ ಹೊಂಟಿವಿ. ರೋಡ್ನ ಬೈಕ್ ಅಡ್ಡಾಡ್ತಾವ, ಬಟ್ ಬೈಕ್ ಯಾರು ನಿಂದ್ರಿಸೋದಿಲ್ಲ.
ಎಷ್ಟು ಜನಕ್ಕೆ ಹೋಗಿ ಅಮಾಸ್ ಜನ.
ಅಮಾಸಿಗೆಲ್ಲ
ಹ್ಞೂ
ಮಲೆ ಮುಖ ಜಾಸ್ತಿ ಜನ.
ಮಲ್ಲಮ್ಮ
ಬೈಕ್ ಎಲ್ಲ ಜಗ್ಗ ಅಡ್ಡಾಡ್ತಾವ್ರಿ, ನಮಗೆ ನಿಂದ್ರಸಾಕ ಒಂಥರ ಮುಜುಗರ. ಹಂಗಾಗಿ ಯಾವ ಬೈಕು ನಿಂದ್ರಿಸೋದಿಲ್ಲ. ಹೋಗಾಗ ಅಷ್ಟೇ ಹೇಳ್ತೀವಿ ಬೈಕ್ ನಿಂದ್ರಿಸ್ಬೇಕಂತಂದು, ಬಟ್ ಯಾವ ಬೈಕು ನಿಂದ್ರಿಸೋದಿಲ್ಲ.
ಹಾಗಾದ್ರೆ ದೊಡ್ಡ ಸರ್ ಬಂದು ಅಂತ ಹೇಳ್ಬಿಡು.
ನಮ್ಮ ಮನೂನು ಬರತ್ತಿಡ್ರಿ, ಇಚ್ಚತನಾಳ ಹಾಕಿ ಇಲ್ಲ. ನಮ್ಮ ನಾನು ನಮ್ಮ ಮನು ಸೇಮ್ ಸೇಮ್ ಹಾಕಿ ನಿಂದ್ರ ತೋರ್ಸ್. ಸೇಮ್ ಡ್ರೆಸ್ ಹಾಕೊಂಡಿವ್ರಿ, same dress same ಇಲ್ಲ ಸೇಮ್ ಸೇಮ್ ಹಾಕೊಂಡಿವಿ.
ಸೇಮ್ ಸೇಮ್ ಅದ. ಹಚ್ಚಬಿಟ್ಲ.
ನೀನ ಗಾಡಿ ನಿಂದ್ರಸಕ್ಕಿಲ್ಲ, ನನಗೆ ಹೇಳ್ತಿಯಲ್ಲ.
ಒಂದು ಗಾಡಿ ಬರಲ್ಲ.
ಯವ್ವ ನಾಯಿ, ಒಂದು ಗಾಡಿ ಬರಲ್ಲ ಅಂದ್ರೆ ಎರಡು ಗಾಡಿ ಹೋದ್ವಿ ಈಗ, ಎರಡು ಗಾಡಿನೇ ನಿಂದ್ರಸಿಲ್ರಿ.
ಯಾಡ ಯಾಡ
ನನ್ನ ಮೇಲೆ ನಪ್ಪ ಹೇಳ್ತಾಳ.
ಯಾವ ನೀನೇ ಸುಳ್ಳು ಸುಳ್ಳು ಹೇಳುವ.
ನಮ್ಮ ಊರಾರಾದ್ರೆ ನಾವು ನಿಂದ್ರಸೇರಿ, ತಮ್ಮ ಊರವ್ರು ತನಗ ಪರಿಚಯ ಇಲ್ಲ, ನಮಗೆ ಹೇಳ್ತಾಳ ನೀವು ನಿಂದ್ರಿಸ್ಬೇಕು ನಿಂದ್ರಿಸ್ಬೇಕಂತಂದು.
ಬಂತಪ್ಪ ಒಂದು ಗಾಡಿ. ಅದ್ರಾಗ
ಬಾಳ್ ಬಾಯ್, ಯಾವ ಗಾಡಿ ಬಂದ್ರು ನಿಂದ್ರಿಸೋದಿಲ್ಲೇನು. ಬನ್ನಿ, ಇವಾಗ ತಾನೇ ಅಲ್ಲಿದ್ದ ನಡ್ಕೊತ ಬಂದು ಸುಸ್ತಾಗಿತ್ತು. ಅಲ್ಲೊಂದು ಸ್ವಲ್ಪ ದುಡ್ಡೊಳಗೆ ಕುತ್ಕೊಂಡು ಆಮೇಲೆ ಅಲ್ಲಿ ಬಸ್ ಬರಲಿಲ್ಲ ರೀ. ಆಮೇಲೆ ಕುಷ್ಟಗಿ ತನಕ ಆಟೋಕ್ಕೆ ಬಂದ್ವಿ. ಇವಾಗ ಯಾಕೋ ಕುಷ್ಟಗಿಗೆ ಬಂದು ಆಟೋ ಇಳಿಯಕ್ಕೆ ಬಸ್ ಸಿಕ್ತಿ ಬಸ್ಸಿಗೆ. ಇವಾಗ ಬನ್ನಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಮ್ಮ. ನಮ್ಮ Renuka ನನ್ನ ಬಗ್ಲು ಕುತ್ಕೊಂಡಳ್ರಿ. ಆಕಿ ಸ್ವಲ್ಪ ಏನೋ ಗೊತ್ತಿಲ್ಲ ಆಕಿಗೆ, ಬಸ್ನ್ಯಾಗ ಹೊಂಟ್ರೆ ಒಂಥರ ಸಂಕಟ ಸಂಕಟ ಆಗತ್ತಂತೆ, ಹಂಗಾಗಿ ತಲೆ ದಗ್ಸ್ಕೊಂಡು ಕುಂತ್ಕೊಂಡಾಳ. ಆಮೇಲೆ ನಮ್ಮ ಮನು ಮುಂದಿನ ಸೀಟ್ನಾಗ ಕುಂತ್ಕೊಂಡಾಳ. ಬನ್ನಿರಿ ಕನ್ನಿಕ್ರಾಯನ ದರ್ಶನ ಮಾಡೋಣ. ಕನ್ನಿಕ್ರಾಯನ ಗುಡಿ ಎಷ್ಟು ಗದ್ದಲ ಐತೋ ಗೊತ್ತಿಲ್ಲ, ಯಾಕಂದರೆ ಇವಾಗ ಕಾರ್ತಿಕ್ ಅಲ್ರಿ, ಹಂಗಾಗಿ ಗದ್ದಲಿರ್ತೈತಿ. ಈಗೆಲ್ಲ ಆಕಾರ ತಪ್ಪಳೈತೆ ನೋಡ್ರಿ ನಮ್ಮ ರೇಣು. ಬಸ್ನಾಗ ನಿದ್ದೆ ಹೊಡ್ದಾಳ.
ಈಗ ಹೊಂಟಿರಿ.
ಜಸ್ಟ್ ಜಸ್ಟ್ ಇವಾಗ ಕನಗೇರಿ ಬಂದ್ವಿ ನೋಡ್ರಿ.
ಯಪ್ಪ, ಎಷ್ಟು ತಾಸ ತಲುಪಬೇಕಾಕಿ ನಾವು ಬರಕ್ಕೆ? ಒಂದ್ ತಾಸ ಅಲ್ಲ ಅಲ್ಲ ಬ- ಒಂದ್ ತಾಸ ಐತಿ ನೋಡ
ಹಾ, ಒಂದ್ ತಾಸು ಐತಿ.
ಮತ್ತಿನ್ನ ಬಸ್ ಎಲ್ಲಿ ಸ್ಟಾಪ್ ಇಲ್ಲಿದ.
ಅಲ್ಲೇ.
ಹಾ, ಬಸ್ ಎಲ್ಲಿ ಸ್ಟಾಪ್ ಇಲ್ಲ. ಬಸ್ ಸ್ಟಾಪ್ ಇತ್ತಂದ್ರ ಒಂದೂವರೆ ಎರಡು ಗಂಟೆ ಬರ್ತಿದ್ವಿ ನೋಡುವ.
ಹಾ.
ಡೈರೆಕ್ಟ್ ಬಸ್ ಸಿಕ್ಕೈತಿ, ಚಲೋ ಆಗೈತಿ ನಮ್ಮ ಬರೀ ದೇವ್ರ ದರ್ಶನ ಮಾಡೋಣ. ಬಸ್ ಸ್ಟ್ಯಾಂಡಿಗೆ ಗುಡಿಗೆ.
ಏ, ಇಲ್ಲೇ ಐತೆ ಅದು ಗುಡಿ.
ಗುಡಿ ದೂರ ಇಲ್ಲ, ಬಸ್ ಸ್ಟ್ಯಾಂಡಿಗೆ ಗುಡಿಗೆ ದೂರ ಇಲ್ಲ.
ನಾ ತೋರಿಸ್ತೀನಿ ಬರ್ರಿ.
ಇದು ಬಸ್ ಸ್ಟ್ಯಾಂಡ್ ಅದು.
ಮೊನ್ನೆ ಆ ಗುಡಿಗೆ ಹೋಗಿ ಬನ್ನಿ ನಾನು.
ನಮ್ಮ ಅಣ್ಣ ಒಂದ್ಸರಿ ನಮ್ಮ ಅಂಟಿ ಜೊತೆ ಬಂದಿದ್ಲಂತ್ರಿ. ಅದು ಕನ್ಗೇರಿ ಕನ್ ಕನಕರಾಯ ಗುಡಿ ಬಾಗ್ಲ ಒಂದು ಆಂಜನೇಯ ಐತೆ, ಆ ಆಂಜನೇಯ ನೋಡ್ಕೊಂಡು ಹೋಗ್ಯಾಳ.
ಬಸ್ ಬರಕತ್ತೈತಿ ತಡಿ ಅಲ್ಲ.
ಬಸ್
ಕಿಚ್ಚಾಗ ಹೋಗ್ಬೇಕು.
ಗದ್ಲೆ ಎಷ್ಟೈತೆ ಅಂದ್ ಬರ್ರಿ ಅಲ್ಲಿ.
ಈ ಚಪ್ಪಲಿ ಕಾಕಿ ಹೋದು.
ಚಪ್ಪಲ್ ಸ್ಟ್ಯಾಂಡ್ ಬಿಡೋಣ ಬರ್ರಿ.
ಕಾಕಿ ಗಾಡ್ಲಿ ಕೊಳಕ ಇದ್ರಂದ್ರೆ
ಹಾ ಹೇಳ್ದೆ. ಹ್ಞೂ, ಒಳಗೆ ಹೋಗಿ ಗದ್ಲಿರ್ಲಿಕ್ಕೆ ಒಳಗೆ ಹೋಗ್ಬ ಬರ್ರಿ. ದೀಪ ಹಚ್ತಾರ ನೋಡ್ರಿ, ದೀಪ ದೀಪ ದೀಪ.
ಯೂಟ್ಯೂಬ್ ಫೋನ್.
ಅಲ್ಲ, ತಾಸ್ ಜಿಲ್ಗೆ ಬಂದ ನಿಲ್ ಮತ್ತೆ ಕನ್ಗೇರಿ ಬಂದೇನಂದ್ರೆ ಏನ್ ಹೇಳ್ಬೇಕಾಯ್ತಿತ್ತು? ಹಾ, ಯಾರಿಗೆ?
ಆಡಿ ಫೋನ್ ಹಚ್ಚಿತಲ್ಲ ಅವತ್ತು, ಯಾರನ್ನೇ ನೀರಂತ ಕೇಳಿದ್ನಲ್ಲ.
ಹಾ, ಎಲ್ಲಿ ಕನ್ಗೇರಿಗೆ ಅದ ಆಕಿ?
ಈ ಸಲ ನೀರು.
ಆಸ ನೋಡಮ್ಮಿ. ಹೌದು ರೇಣ, ಭವಿಷ್ಯ ಕೇಳ್ತೇನ? ಭವಿಷ್ಯ ಹೇಳಾರ ಜಗ್ಗ ಅಲ್ಲ, ಭವಿಷ್ಯ ಹೇಳಾರ ಜಗ್ ಬಂದಿರ್ತಾರ ನೋಡಿಲ್ಲಿ. ಬಾಯವ ರೊಕ್ಕ ಇಡ ಅಂತಾರ ಒಂದ, ಅಲ್ಲ ಒಂದ್ ಐದ್ನೂರು ರೂಪಾಯಿ ಇಡವ ಅಂತಾರ ಹಿಂದಗಡೆ. ಅವಾಗ ಏನ್ ಮಾಡ್ತೀವಿ? ಅವಾಗ ಈ ಒಂದ್ ಐದ್ನೂರು ರೂಪಾಯಿ ಇಡಂದ ಗಪ್ಪನೆ ಎದ್ದು ಬರ್ತಾವ ಅಟ್ಟ ಹಣೆ ಬರ. ನೋಡಿ ಫ್ರೆಂಡ್ಸ್, ನಮ್ಮ ಮನಿ ದೇವರು ಕನಕರಾಯ. ಒಳಗೆ ಎಷ್ಟು ಗದ್ಲಿರ್ಬೇಕನ್ನೋ ಇದು ಅಂಬ್ರೆ.
ನಾನು ಕಾಳು ಕೈ ನೀರು ಕಾಯ್ತೀನಿ.
ಏ ಗನ ಕಳದಕ್ಕಿರ್ಬರ್ರಿ ನೀವು. ಚಿಕ್ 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 ಈ ಕಡೆ ಬರ್ರಿ, ಅತ್ತ ಹೋಗಿರಲ್ಲ. ಹಾ, ಸಿಕ್ಕಾಪಟ್ಟೆ ಗದ್ಲೈತ್ರಿ. ಕನ್ನಡವೇ ನಮ್ಮಮ್ಮ, ತಾಯಿಗೆ ಕೈ ಮುಗಿಯಮ್ಮ, ನೋಡಿ, ಇದು ಕನಕರಾಯನ ಗುಡಿ, ಗರ್ಭಗುಡಿ ತಲೆ ಮುಂದ್ಗಡೆ ರೀ. ಇದು ಎಷ್ಟೊಂದು ಶಿಲೆಗಳಂದ ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಶಿಲೆಗಳದಾವ. ಅದ್ರಾಗ ಜಸ್ಟ್ ಈಗೊಂದು ಮೂರ್ನಾಲ್ಕು ತಿಂಗಳಿಂದ, ಒಂದು ಐದು ತಿಂಗಳೇ ಆಯ್ತು ರೀ. ಐದು ತಿಂಗಳಿಂದ ಜಾತ್ರೆ ಆಯಿತು. ಜಾತ್ರೆಗೆ ಈ ಥರ ಎಲ್ಲ ಶಿಲೆಗಳಿಗೂ ಪೇಂಟ್ ಮಾಡ್ಯಾರ. ನೋಡೋಕಂತೂ ತುಂಬಾ ಖುಷಿ ಆಗ್ತದೆ. ನಾನು ಇಷ್ಟು ಸಾರಿ ಹೋದ್ರೂ ಪೇಂಟ್ ಮಾಡಿದ್ದಿಲ್ಲ. ಪ್ರತಿ ಸರಿನೂ ಬರೀ ಅದೇ ಹಳೆ ಗೊಂಬೆ ಎಲ್ಲ ಪೇಂಟ್ ಹೋಗಿದ್ವೆಲ್ಲ ನೋಡ್ತಿದ್ವಿ. ಬಟ್ ಈ ಅಮಾಸಿಗೆ ಹೋಗಿದ್ದು ನನಗಂತೂ ಸಿಕ್ಕಾಪಟ್ಟಿನ ಖುಷಿ ಆಗತ್ತಿತ್ತು. ಯಾಕಂದ್ರೆ ಎಲ್ಲ ಶಿಲೆಗಳಿಗೂ ಹೊರ್ಗಡೆ ಮತ್ತು ಇಲ್ಲಿ ಒಳಗಡೆ ಎಲ್ಲ ಶಿಲೆಗಳಿಗೂ ಕಲರ್ ಕಲರ್ ಪೇಂಟ್ ಮಾಡ್ಯಾರ ರೀ. ಅದಂತೂ ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಫುಲ್ಲು. ನೋಡ್ರಿ, ಇಲ್ಲಿ ಕಾಣಿಸ್ತಿದ್ದಿಲ್ಲ, ಎಲ್ಲ ಶಿಲೆಗಳಿಗೂ ಪೇಂಟ್ ಮಾಡ್ಯಾರ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ಸಕತ್ತಿತ್ತು ಗುಡಿ. ಆಮೇಲೆ ಇವತ್ತು ಕಾರ್ತಿಕ್ ಒಂದಲ್ಲ, ಆಮೇಲೆ ಅಲ್ಲಿ ಅಲ್ಲಿ ದೀಪ ಇಟ್ಟಾರ. ಅದು ಒಂಥರ ನೋಡೋಕೇನೋ ಒಂಥರ ಖುಷಿ ಅನ್ಸಕತ್ತಿತ್ತು. ಗುಡಿ ಮಾತ್ರ ಸಿಕ್ಕಾಪಟ್ಟೆ ಗದ್ದಲೈತ್ರಿ. ದೊಡ್ಡವರು ಸುಮ್ಮನೆ ಹೇಳಿಲ್ರಿ ಅವಾಗಿನ ಕಾಲದಾಗ, ಕಣ್ಣಿದ್ದರು ಕನಕರಾಯ ನೋಡ್ಬೇಕು, ಕಣ್ಣಿದ್ದರು ಕನಗೇರಿ ನೋಡಬೇಕಂತೆ, ಕಾಲಿದ್ದರು ಹಂಪಿ ನೋಡಬೇಕಂತೆ. ಯಾಕಂದ್ರೆ ಯಾಕೆ ಆ ಮಾತು ಹೇಳ್ಯಾರಂದ್ರೆ ನನಗೆ ಇವಾಗ ಅರ್ಥ ಆಯಿತು. ಯಾಕಂದ್ರೆ ಅಲ್ಲಿ ಶಿಲೆಗಳನ್ನ ಒಂದು ತಾಲ್ ಶಿಲೆಗಳು ಮಾಡಿದ್ದು ಇನ್ನೊಂದು ತಾಲ್ ಶಿಲೆಗಳಿಲ್ರಿ. ಆ ಥರ ಶಿಲೆಗಳನ್ನ ಅಷ್ಟಂದ್ರೆ ಅಷ್ಟು ಚೆನ್ನಾಗಿ ಶಿಲೆಗಳು ಕೆತ್ತಾರ. ಅದ್ರಾಗ ಈ ಸರಿ ಅಂತೂ ಪೇಂಟ್ ಮಾಡ್ಯಾರ, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಕಾಣ್ಸಕತ್ತಿದ್ವು. ಅದಕ್ಕೆ ಹೇಳದ್ರಿ ಕನಕರಾಯನ ಒಂದು ಸಾರಿ ಆದರೂ ನೋಡ್ಬೇಕಂತಂದು. ನಾವು ಪ್ರತಿ ಸಾರಿ ಬಂದಾಗೂ ಏನು ಅದು ನನಗೆ ನಾನೇ ಪ್ರಶ್ನೆ ಕೇಳ್ತೀನಿ, ಏನು ಐತಿ ಇಲ್ಲಿ ಅಂತಂದು. ಯಾಕಂದ್ರೆ ನಾವು ಪ್ರತಿ ಸಾರಿ ಹೋದಾಗೂ ಇಷ್ಟೊಂದು ಪೇಂಟ್ ಮಾಡಿ ಮಾಡಿರ್ತಿದ್ದಿಲ್ಲ. ಆಮೇಲೆ ಎಲ್ಲ ಹಳೆ ಶಿಲೆಗಳು ಅಷ್ಟೊಂದು ಕ್ಲಿಯರಾಗಿಯೂ ಕಾಣಿಸ್ತಿದ್ದಿಲ್ಲ ಅವು. ಬಟ್ಟು ಈ ಸರಿ ಹೋಗಿದ್ದಕ್ಕೆ ಈ ಶಿಲೆಗಳು ಪೇಂಟ್ ಮಾಡಿದ್ದಕ್ಕೆ ಇವಾಗ ಅನ್ಸಕತ್ತೈತ್ರಿ ಹಿರಿಯರು ಹೇಳಿದ ಮಾತು ನಿಜ ಅಂತಂದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ಸಕತ್ತಿದ್ವು. ಇಲ್ಲೆಲ್ಲ ತೋರ್ಸಕತ್ತೀನಲ್ರಿ, ಶಿಲೆಗಳು ಮಸ್ತ್ ಕಾಣ್ಸಕತ್ತಿದ್ವು. ಆಮೇಲೆ ಗುಡಿಗೆಲ್ಲ ಪೇಂಟ್ ಮಾಡಿದ್ರು, ಅದು ಒಂಥರ ಚೆನ್ನಾಗಿ ಕಾಣ್ಸಕತ್ತಿತ್ತು. ಬನ್ನಿ ಇವಾಗ ನಾವು ಇಲ್ಲಿ ದೀಪ ಹಚ್ಚೋಣ. ಇವತ್ತು ಲಕ್ಷ ದೀಪೋತ್ಸವ, ಇವತ್ತು ಇವತ್ತು ದೀಪ ಹಚ್ಚೋರು ಇವತ್ತು ದೀಪ ಹಚ್ತಾರೆ. ಆಮೇಲೆ ನಾಳೆ ಇದ್ರಕ್ಕಿಂತ ತುಂಬಾ ಗ್ರ್ಯಾಂಡಾಗಿ ನಡೀತ್ರಿ ಇಲ್ರಿ. ಬಟ್ಟು ಇವತ್ತು ಅಮಾಸೆ ಇಲ್ಲ, ಅಮಾಸಿಗೆ ಬಂದವರು ಇವತ್ತು ಇಲ್ಲೇ ದೀಪ ಹಚ್ಚೋಕಾರ. ಹಾಗಾಗಿ ನಾವು ಬಂದೀವಲ್ಲ, ಯಾಕೆ ದೀಪ ಬಿಡೋದಂತಂದು ಹಚ್ಚಿ ಹೋದ್ರೆ ಆಯ್ತಂತಂದು ನಾವು ಇವಾಗ ದೀಪ ಹಚ್ಚಾಕತ್ತೀವಿ. ನಮ್ಮ ರೇಣುಕಾಗ ದೀಪ ಹಚ್ಚಂದ್ವಿ ಅಲ್ವಾ, ಕೈ ಸುಡಾಕತ್ತೈತೆಲ್ಲ ಹಚ್ಚೋದು. ಆಮೇಲೆ ಗಾಳಿ ಒಂದು ಸಿಕ್ಕಾಪಟ್ಟೆ ಗಾಳಿ ಇತ್ತು ರೀ, ಹಂಗಾಗಿ.
ಇನ್ನೊಂದು ಕಡವಲಿ ಒಂದು ದೀಪ ತಕ್ಕೊಂಡು ನೀನು ದೀಪ ತಕ್ಕೊಂಡು ಹಚ್ಚು. ಸೈಡಿಗೆ ತಕ್ಕ ತಕ್ಕೊಂಡು ಹಚ್ಚು. ಹಚ್ಚ.
ನಮ್ಮೂರ ಹನುಮಪ್ಪಗೆ ಈ ತರ ತರ ಎಲ್ಲ ನೋಡ.
ಹಿಂಗ ಹಚ್ಚಪ್ಪಿ, ಹಿಂಗ ಹಚ್ಚಲೇ ನಿಂದಿರ್ತಾವ್ರೇಣ. ರೇಣು ಫೋಟೋ ತೆಗಿ ಬರ್ರೇಣು. ನಂದೊಂದು. ಹಾಂ,
ವಿಡಿಯೋ ಅಣ್ಣ ನೋಡಿ.
ಹನುಮಪ್ಪನ ಗುಡಿ ಅಲ್ಲ?
ಅಲ್ಲ, ನರಸಿಂಹಸ್ವಾಮಿ ಅಂತ ಗಾದಿ ಎಲ್ಲೈತೆ ಅಂತ ಕೇಳಿ.
ಹಾಂ,
ನರಸಿಂಹ ಸ್ವಾಮಿ.
ಇದಕ್ಕ ನಾನು ಅಲ್ಲ ಅಲ್ಲ, ಕನಕಾಚಲ ನರಸಿಂಹ ಲಕ್ಷ್ಮೀ ನರಸಿಂಹ ನಾರಾಯಣ. ಈಗ ಈಗ ಕರೆಕ್ಟ್ ಹೇಳಿದ್ನಿವಾ?
ಹಾ, ಇಲ್ಲಿ ತಂದ್ರ ನೋಡಿ ಈಗ.
ಹ್ಞೂ,
ಈ ಜಗ್ಗಿ ತಂದ್ರೆ ಈ ಕಿತ್ತ ಫೋನ್.
ಕಾಣಿಸಲ್ಲ ರಾತ್ರಿ ಆದ್ರೆ.
ಅಲ್ಲಿ ಕಕ್ಕಿ.
ಇಲ್ಲಿ ಹಚ್ತಾರ ರಾತ್ರಿ ಎಲ್ಲ ಇವಕ್ಕ. ಏನೋ ಇವು ಕಚ್ಚಿರ್ತಾರ ರಾತ್ರಿ ಇವೆಲ್ಲ ಅಕ್ಕ.
ಓ ಹಾಂ, ನಮ್ಮ ಮಂಜಪ್ಪ ಮಾಮನವ್ರು ಒಂದು ಐದು ಅಮಾಸಿ ವಸ್ತಿ ಬಂದಿದ್ರು ಇದೇ ಜಾತ್ರೆ.
ಹಾಂ,
ಹೌದಿಲ್ಲ, ನಿಂಬೆಹಣ್ಣು.
ನಿಂಬೆಹಣ್ಣು ದೀಪ ಅಲ್ಲ.
ಹ್ಞೂ ಹ್ಞೂ.
ನಾವಲ್ಲಿ ದೇವ್ರ ದರ್ಶನ ಮಾಡ್ಕೊಂಬಂದು ಆಮೇಲೆ ದೀಪ ಒಂದಿಷ್ಟು ದೀಪ ಹಚ್ಚಿ ನಾವು ಇಲ್ಲಿ ನೋಡ್ರಿ ಇಷ್ಟೊಂದು ಪಾಳೆ ಐತಿ. ಪಾಳ್ಯಕ್ಕೆ ನಿಂತಿದ್ರೆ ಸಂಜೆವರೆಗೂ ಪಾಳ್ಯಕ್ಕೆ ನಿಂದಿರ್ತಿದ್ವಿ. ಹಂಗಾಗಿ ಟಿಕೆಟ್ ಕೊಟ್ಟು ಹೋಗೋದಿರುತ್ತೆ, ಟಿಕೆಟ್ ತೊಗೊಂಡು ಹೋಗೋದಿರುತ್ತೆ. ಇಪ್ಪತ್ತು ರೂಪಾಯಿ ಕೊಟ್ಟರೆ ಡೈರೆಕ್ಟು ಗರ್ಭಗುಡಿ ಒಳಗನೆ ಬಿಡ್ತಾರೆ. ಹಂಗಾಗಿ ನಾವು ಯಾಕಂದ್ರೆ ಬಸ್ಸು ಸಿಗಲ್ಲ ಅನ್ನೋ ಕಾರಣಕ್ಕೆ ಬಸ್ ಒಂದು ತುಂಬಾ ರಶ್ ಇರ್ತಾವೆ ರೀ. ಎಲ್ಲೆಲ್ಲಿಂದನೂ ಬಂದಿರ್ತಾರೆ ಇವತ್ತು ಅಮಾವಾಸ್ಯೆಗೆ. ಹಂಗಾಗಿ ಬಸ್ಸು ಸಿಕ್ಕಾಪಟ್ಟೆ ರಶ್ ಇರ್ತಾವೆ. ಹಂಗಾಗಿ ಬೇಡ, ಟಿಕೆಟ್ ತೊಗೊಂಡು ಹೋಗಿ ದರ್ಶನ ಮಾಡ್ಕೊಂಬಂದು ಬಿಡಂಬರ್ರಿ ಅಂತಂದು ದರ್ಶನ ಮಾಡ್ಕೊಂಬಂದ್ವಿ. ಇಲ್ಲಿ ಇವಾಗ ಪ್ರದಕ್ಷಿಣೆ ಹಾಕಕತ್ತಿದ್ವಿ. ನಮ್ಮನ್ನು ವಿಡಿಯೋ ಮಾಡ್ಯಾಳ. ಪ್ರತಿ ಸು ಗುಡಿ ಸುತ್ತರ್ಕೂ ಈ ಥರ ಶಿಲೆಗಳು ಅದಾವ. ಯಾಕೆ ಇಷ್ಟೊಂದು ಒತ್ತಿ ಒತ್ತಿ ಹೇಳಾಕತ್ತೀನಂದ್ರೆ ನನಗೆ ಅಷ್ಟು ಮನ್ಸಿಗೆ ಖುಷಿ ಅಂದ್ರೆ ಖುಷಿ ಅನ್ಸಾಕತ್ತಿತ್ತು. ಹಂಗಾಗಿ ನಾನು ಅಷ್ಟು ಒತ್ತಿ ಒತ್ತಿ ಹೇಳಾಕತ್ತೀನಿ.
ದರ್ಶನ ಮಾಡಿಕೊಂಡು ದರ್ಶನ ಮಾತ್ರ ತುಂಬ ಚೆನ್ನಾಗೈತ್ರಿ. ಅಷ್ಟೊಂದು ಗದ್ದಲ ಅನಿಸ್ಲಿಲ್ಲ, ಏನು ಅನಿಸ್ಲಿಲ್ಲ. ಟಿಕೆಟ್ ತೊಗೊಂಡು ಅಂದ್ರೂ ಬಟ್ಟು ಪಾಳ್ಯಕ್ಕೆ ಬರೋರು ಮತ್ತು ಇದು ಬರೋರು ಒಂದೇ ಒಂದೇ ಕಡೆ ಹೋಗಿ, ಬಟ್ಟು ಪಾಳ್ಯಕ್ಕೆ ಬರಬೇಕಾದ್ರೆ ಸುತ್ತೋರ್ ಊರು ಗುಡಿ ಸುತ್ತೋರ್ದ ನಿಂತಿರ್ತಾರೆ. ಬಟ್ಟು ನಾವು ಹಂಗೆ ಡೈರೆಕ್ಟ್ ಹೋಗ್ತೀವಲ್ರಿ, ಹಂಗಾಗಿ ದರ್ಶನ ಜಲ್ದಿ ಆಯಿತು. ಒಳಗಡೆ ಹೋದ್ರೂ ಏನೂ ಗದ್ದಲ ದುಃಖದು ಆ ಥರ ಏನೂ ಮಾಡೋದಿಲ್ಲ ರೀ. ನಿಂತ್ಕೊಂಡು ನಾವು ಕನಕರಾಯನ ಎಷ್ಟೊತ್ತಾದರೂ ನೋಡ್ಬೋದು, ಅದೊಂಥರ ಖುಷಿ ಅನ್ನಿಸ್ತಿ. ಹಂಗಾಗಿ ದರ್ಶನ ಮಾಡ್ಕೊಂಬಂದ್ವಿ. ನಾವು ಇಲ್ಲಿ ಚಡ್ಚಂದಾಗಿರೋದೆಲ್ಲ ಪ್ರತಿ ಅಮಾವಾಸ್ಯೆಗೂ ಹೋಗೋಕ್ಕಾಗಲ್ಲ. ಬಟ್ಟು ಹೋದಾಗ ಹೋದಾಗ ಊರಿಗೆ ಹೋದಾಗಾದರೂ ಹೋಗಿ ಬಂದ್ರಾಯ್ತಂತ ಏನೋ ಗೊತ್ತಿಲ್ಲ, ಈ ಅಮಾವಾಸ್ಯೆಗೆ ಹೋಗ್ಬೇಕೋ ಹೋಗ್ಬಾರ್ದು, ಹೋಗ್ಬೇಕು ಹೋಗ್ಬಾರ್ದು ಅಂದ್ಕೊಂಡು ಹೋದ್ವಿ. ಬಟ್ಟು ಹೋಗಿದ್ವಲ್ಲ ಕನಕರಾಯನ ದರ್ಶನ ಮಾಡ್ಕೊಂಬಂದ್ರೆ ಆಯ್ತು ಅಂತಂದು ಕನಕರಾಯನ ದರ್ಶನ ಮಾಡ್ಕೊಂಡು ಬಂದ್ವಿ. ಆಮೇಲೆ ಇಲ್ಲಿ ನಮ್ಮ ಅನು ನಿಂತಾಳಲ್ಲ, ಅಲ್ಲಿಂದ ನೋಡಿದ್ರೆ ಐದು ಕಳಸ ಒಂದೇ ಕಡೆ ಕಾಣಿಸ್ತಾವ್ರಿ. ಅದು ಒಂಥರ ಅಂದ್ರೆ ಐದು, ಇಲ್ಲಿ ಐದು ಗೋಪುರ ಅದಾವ, ಐದು ಗೋಪುರಕ್ಕೆ ಐದು ಕಳಸ ಇಟ್ಟಿರ್ತಾರೆ ಅಲ್ಲಿ. ಆಮೇಲೆ ಗುಡಿಯಿಂದ ನಿಂತ್ಕೊಂಡು ನೋಡಿದ್ರೆ ಐದು ಕಳಸನೂ ಒಂದೇ ಕಡೆ ಕಾಣಿಸ್ತಾವ. ಅದು ಒಂದು ಏನೋ ನಮ್ಮ ಅನುಗೆ ಹೇಳಕತ್ತಿದ್ವಿ, ಇದು ಒಂಥರ ಏನೋ ಪವರ್ಫುಲ್ ಆಗೈತಲ್ಲ ಅಂತಂದು ಹೇಳಕತ್ತಿದ್ಲು. ಹೌದು, ಪವರ್ಫುಲ್ ಅದು ಆ ಥರ ಕಾಣಿಸ್ತಾವ ಅಂತಂದು ಇಲ್ಲೆಲ್ಲ ಕಾಯಿ ಹೊಡ್ಯಾಕತ್ತಾರ. ನಾವಿವಾಗ ದೇವ್ರನ್ನ ಒಂದು ರೌಂಡ್ ಪ್ರದಕ್ಷಿಣೆ ಹಾಕೊಂಬಂದ್ರೆ ಆಯ್ತು ಅಂತಂದು ಪ್ರದಕ್ಷಿಣೆ ಹಾಕೊಂಬಂದ್ವಿ. ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಗುಡಿ ಎಲ್ಲ ಸುತ್ತರ್ದು ಎಷ್ಟೊತ್ತಿನ ತನಕ ನಾವು ಅಲ್ಲೇ ಗುಡಿಯಾಗ ಇದ್ದೀವಿ ರೀ. ಯಾಕಂದ್ರೆ ಆ ಶಿಲೆಗಳ ನೋಡ್ಕ್ಯಂತ ನಮ್ಮ ಅನು ಫಸ್ಟ್ ಟೈಮ್ ಬಂದಿದ್ಲಲ್ಲ, ಹಂಗಾಗಿ ಫಸ್ಟ್ ಟೈಮ್ ಅಂತಲ್ಲ ಬಂದಾಳ, ಬಟ್ ಗುಡಿ ನೋಡಿದ್ದಿಲ್ಲ ಆಕಿ. ಹಂಗಾಗಿ ಗುಡಿ ನೋಡ್ಕೊಂತ ಎಷ್ಟು ಚೆನ್ನಾಗೈತಿಲ್ಲ, ಅದಕ್ಕೆ ಹೇಳ್ತಾರೆ ಕಣ್ಣಿದ್ದರ್ ಕನ್ಗೆ ಕನ್ಗೇರಿ ನೋಡ್ಬೇಕಂತಂದು. ಬನ್ನಿ ಇಲ್ಲಿ ಇವಾಗ ಪ್ರಸಾದಕ್ಕೆ ಶೀರಾ ಅನ್ನ ಸಾರು ಮಾಡ್ಯಾರ. ಆಮೇಲೆ ಊಟಕ್ಕೂ ಗದ್ದಲ ಇಲ್ರಿ, ಯಾಕಂದರೆ ಊಟ ನೀಡೋದು ಅಲ್ಲಿ ಇಲ್ಲಿ ಜಾಸ್ತಿನೇ ಊಟಕ್ಕಿಟ್ಟಾರ, ಹಂಗಾಗಿ ಅಷ್ಟೊಂದೇನು ಗದ್ದಲ ಅನ್ಸೋದಿಲ್ಲ. ಬನ್ನಿ ಇವಾಗ ಊಟ ಮಾಡೋಣ. ಊಟ ಮಾಡಿಕೊಂಡು ಸ್ವಲ್ಪ ಜಾತ್ರೆ ಒಳಗೆ ಅಡ್ಡಾಡಿ ಊರ ಕಡೆ ಹೋದ್ರಾಯ್ತು ಅಂದ್ಕೊಂಡ್ವಿ, ನೋಡೋಣ.
ಸಾಕಾದ್ರೆ ಅಲ್ಲಿ ಅನ್ನ ಉಂಡು ಬಿಡು, ಅಲ್ಲಿಡು. ದೊಡ್ಡೊಳಗ ಸುಕ್ಕನೆ ಪಜ್ಜಗೋಕರ ನೋಡು.
ಊಟ ಮಾಡ್ಕೊಂಡು ಜಾತ್ರೆ ಒಳಗೆಲ್ಲ ಅಡ್ಡಾಡಿ ಸ್ವಲ್ಪ ಯಪ್ಪ ಎಲ್ಲ ಏನು ರೇಟ್ ಏನು ಕೇಳಿದ್ರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ ರೀ. ಅಲ್ಲಿ ನೂರು ರೂಪಾಯಿ ಬಳೆ ಇದ್ರೆ ನೂರೈವತ್ತು ರೂಪಾಯಿ ಹಿಂಗೆ ಬಳೆ ಹೇಳ್ತಾರೆ. ಸರನು ಜಾಸ್ತಿ ಜಾಸ್ತಿನೇ ರೇಟ್ ಹೇಳಕತ್ತಿದ್ರು. ಆಮೇಲೆ ನಾನು ನಮ್ಮ ಅನು ನಮ್ಮ Renuka ಒಂದು ಮೂರು ಬ್ಯಾಸ್ಲೆಟ್ ತೊಗೊಂಡ್ವಿ. ಅದು ನಲ್ವತ್ತು ರೂಪಾಯಿಗೆ ಒಂದು ಬ್ಯಾಸ್ಲೆಟ್ ಹೇಳಿ ಐವತ್ತು ರೂಪಾಯಿಗೆ ಒಂದು ಬ್ಯಾಸ್ಲೆಟ್ ಹೇಳಿದ್ರು. ಅದನ್ನು ಮೂವತ್ತು ರೂಪಾಯಿಗೆ ಮುಗಿಸಿ ಜಸ್ಟು ಒಂದು ಮೂರು ಬ್ಯಾಸ್ಲೆಟ್ ಅಷ್ಟೇ ತೊಗೊಂಡೀವಿ ರೀ. ಆಮೇಲೆ ಏನಾದರೂ ತೊಗೋಬೇಕಂತಂದು ನೋಡಿದ್ದೀವಿ ಸರ. ಆಮೇಲೆ ನಮ್ಮ ಹುಡುಗರಿಗೆ ಬಳೆ ಏನಾದರೂ ತೊಗೊಂಡ್ರೆ ಆಯ್ತು ಅಂತಂದು ನೋಡಿದ್ವಿ. ಬಟ್ಟು ರೇಟ್ ಕೇಳಿ ಸುಮ್ಮನೆ ಬಂದುಬಿಟ್ಟಿವಿ ರೀ. ಎರಡೆರಡು ಗೋಟ್ ಬಳೆಗೆ ಐವತ್ತು ರೂಪಾಯಿ ಹೇಳ್ತಾರೆ, ಹಂಗಾಗಿ ಏನು ಹೇಳಿಲ್ಲ. ನೋಡ್ರಿ ಇಲ್ಲಿ ಬಸ್ಸಿಗೆ ಬಸ್ಸಿಗೆ ಕಾಯಕತ್ತೀವಿ. ಈಗ ಒಂದು ಮೂರು ಬಸ್ಸು ಬಿಟ್ಟಿವಿ ರೀ, ಯಾಕಂದ್ರೆ ಅಷ್ಟೊಂದು ಗದ್ದಲೈತಿ. ಹಂಗಾಗಿ ಬಸ್ಸಿಗೆ ಹತ್ತಕ್ಕಾಗ್ಲಾರ್ದನ ದುಕ್ಕಾಡ್ತಾರೆ, ಅಷ್ಟೊಂದು ಗದ್ದಲೈತಿ. ಹಂಗಾಗಿ ನಾವು ಅದನ್ನ ಬಸ್ಸಲ್ಲಿ ಹತ್ತಲಿಲ್ಲ. ಬಸ್ ಇನ್ನೊಂದು ಫ್ರೀಯಾಗಿ ಬಂದ್ರೆ ಹತ್ತಿದ್ರೆ ಆಯ್ತು ಅಂತಂದು ಇಲ್ಲೇ ಬಸ್ ಸ್ಟ್ಯಾಂಡಾಗೆ ಕಾಯಕತ್ತೀವಿ. ನೋಡ್ರಿ ಬಸ್ ಹತ್ಕೊಂಡು ಸದ್ಯ ಊರಿಗೆ ಬಂದ್ವಿ. ಊರು ಇನ್ನೊಂದು ಐದಾರು ಕಿಲೋಮೀಟ್ರ್ ಐತಿ. ಬಸ್ಸು ಕೆಟ್ಟು ನಿಂತ್ಬಿಟ್ರಿ, ಪಾಟ ಕಟ್ಟಾಗೈತೆ ಅಂತಂದು ಬಸ್ ಇಲ್ಲೇ ಕೆಳಗೆ ನಿಲ್ಸಿದ್ರು. ನಮ್ಮೂರು ಇನ್ನೊಂದು ಆರು ಕಿಲೋಮೀಟ್ರ್ ಐತಿ. ನಮ್ಮ ಮಾಮಾಗ ಫೋನ್ ಹಚ್ಚಿವಿ, ಬರ್ತೀನಿ ಅಂತಂದು ಹೇಳಿದ್ರು. ಇಲ್ಲೇ ಕೂತ್ಕೊಂಡ್ವಿ. ಪಾಪ ಇಲ್ಲಿಂದ ಈಗ ಅವರೆಲ್ಲರೂ ದೊಡ್ಡತನ ನಡ್ಕೊತ ಹೋಗ್ಬೇಕು. ಇನ್ನೊಂದು ಬಸ್ ಬರತನ ಕಾಯಿ ಅಂದ್ರೆ ಕೆಲವೊಬ್ರು ಕಾಯ್ತಾರೆ, ಕೆಲವೊಬ್ರು ಕಾಯೋದಿಲ್ಲ. ಹಂಗಾಗಿ ಇದು ಮಾಡಾಕತ್ತಿದ್ರು. ಅವರು ಕಂಡಕ್ಟ್ರ್ ಹೇಳಾಕತ್ತಿದ್ರು, ಬನ್ನಿ ನಡ್ಕೊತ ಹೋಗ್ಬಿಡ್ರಿ ಅಂತಂದು. ನಾನು ಹೇಳಾಕತ್ತಿದ್ದೆ, ರೊಕ್ಕ ಕೊಟ್ಟಿವ್ರಿ ಯಾಕೆ ನಡ್ಕೊತ ಹೋಗ್ಬೇಕಂತ. ರೊಕ್ಕ ಎಲ್ಲಿ ಕೊಟ್ಟಿವ, ಫ್ರೀ ಬಂದೀವಿ ಬಸ್ಸಿಗೆ ಅಂತ ಹೇಳಿದ್ರು. ಹೌದು, ನಾವು ಫ್ರೀ ಬಂದೀವಿ ರೀ ಅಂಕಲ್, ಬಟ್ ಗಂಡು ಮಕ್ಳು ಏನು ಮಾಡಬೇಕು, ಅವರೆಲ್ಲರೂ ಯಾಕೆ ನಡ್ಕೊತ ಹೋಗ್ಬೇಕು, ಬಸ್ ಕರ್ಸೋತನ ನಾವಂತೂ ಇಲ್ಲೇ ಕುಂದಿರ್ತೀವಿ ರೀ ಅಂತ ಹೇಳಾಕತ್ತಿದ್ದೆ. ಯಾವ ಊರು ನಿಮ್ದು ಅಂತ ಕೇಳಿದ್ರು. ಇಲ್ಲೇ <laughs> ದೊಡ್ಡೊಳಗೆ ಹೋಗ್ಬೇಕಂದ್ವಿ. ದೊಡ್ಡೊಳಗೆ ಆದ್ರೆ ನಡ್ಕೊತ ಹೋಗ್ಬರ್ರಿ ಅಂತಂದು ಎಲ್ಲ ಜನ ಎಲ್ಲ ನಡ್ಕೊತ ಹೊಟ್ರು. ಪಾಪ ಖಾಲಿ ಇದ್ದವ್ರು ನಡ್ಕೊತ ಹೋಗೋರಿ, ಮಕ್ಕಳು ಇದ್ದವ್ರು ಏನು ಮಾಡಬೇಕು, ಮಕ್ಳು ಕರ್ಕೊಂಡು ನಡ್ಕೊತ ಹೋಗೋದು ಯಾವ ಥರ. ನಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.